ಅವನ ಮುಖವನ್ನ ಬಾಳೆಹಣ್ಣು ಸಿಪ್ಪೆ ಸುಂದಾಗೆ ಮೇಲ್ಬಾಕಿ ಹಿಡಿದ ರೀತಿ ಕಿತ್ಬಿಡಿದ ನೋಡಿ. ಎರಡು ಕಣ್ಣು. ಮಹಿಷಾಸುರ ಮರ್ದಿನಿ ಅಥವಾ ಚಾಮುಂಡಿ. ಮಹಿಷ ಅಂದ್ರೆ ಗೊತ್ತಲ್ಲ, ಕೋಣ. ಕೋಣದ ರೂಪದಲ್ಲಿ ಬಂದಂತ ರಾಕ್ಷಸನನ್ನ ಇಲ್ಲಿ ಪಾರ್ವತಿ ಅಥವಾ ಚಾಮುಂಡಿ ಸಂಹಾರ ಮಾಡ್ತಿದ್ದಾಳೆ. ಸಂಹಾರ ಮಾಡುವಂತ ಸಂದರ್ಭದಲ್ಲಿ ಬೆನ್ನ ಮೇಲೆ ಅವನ ಮುಖವನ್ನ ಬಾಳೆಹಣ್ಣು ಸಿಪ್ಪೆ ಸುಂದಾಗೆ ಮೇಲ್ಬಾಕಿ ಹಿಡಿದ ರೀತಿ ಕಿತ್ಬಿಡಿದ ನೋಡಿ. ಎರಡು ಕಣ್ಗುಡ್ಡೆಯಲ್ಲಿ ನೋಡಿ ಹೊರಡೆ ಬಂದಿದೆ. ಹಾಗಾಗಿ ನಾವು ಹೇಳೋದು ಉಗ್ರ ನರಸಿಂಹ ಅಂತ. ಉಗ್ರ ಅಂತಂದ್ರೆ ಇವನು ತುಂಬಾ ಕ್ರೂರಿ ಅನ್ನೋದನ್ನ ಶಿಲ್ಪಿ ಈ ರೀತಿ ತೋರಿಸ್ತಾನೆ. ನಂತರ ಕೆಳಗಡೆ ಇರೋದು ಪ್ರಹ್ಲಾದ ಮತ್ತೆ ಅವನ ತಾಯಿ ಕಯಾದು, ಅದು ವಿಷ್ಣು ವಾಹನ ಗರುಡ. ಸ್ವಲ್ಪ ಹೀಗೆ ಬನ್ನಿ. ಇದು ಮಹಿಷಾಸುರ ಮರ್ದಿನಿ ಅಥವಾ ಚಾಮುಂಡಿ. ಮಹಿಷ ಅಂದ್ರೆ ಗೊತ್ತಲ್ಲ, ಕೋಣ. ಕೋಣದ ರೂಪದಲ್ಲಿ ಬಂದಂತ ರಾಕ್ಷಸನನ್ನ ಇಲ್ಲಿ ಪಾರ್ವತಿ ಅಥವಾ ಚಾಮುಂಡಿ ಸಂಹಾರ ಮಾಡ್ತಿದ್ದಾಳೆ. ಸಂಹಾರ ಮಾಡುವಂತ ಸಂದರ್ಭದಲ್ಲಿ ಅದರ ಬೆನ್ನ ಮೇಲೆ ಕಾಲು ನಟ್ಟಿದ್ದಾಳೆ. ಆ ಕಾಲಿನ ಭಾರಕ್ಕೆ ಅದ್ರ ನಾಲಿಗೆ ಹೊರಡೆ ಬಂದಿದೆ. ಅದರ ಕುತ್ತಿಗೆಯಲ್ಲಿ ಚರ್ಮದ ನೆರಿಗೆಗಳನ್ನು ಕೂಡ ತೋರಿಸಿದ್ದಾರೆ. ಇಲ್ಲಿ ಪಾರ್ವತಿ ರೌದ್ರ ರೂಪದಲ್ಲಿರೋದ್ರಿಂದ ಅವಳು ಇನ್ನೊಂದು ವಾಹನ ಸಿಂಹವನ್ನು ಕೂಡ ಕೆಳಗಡೆ ತೋರಿಸಿ ನೋಡಿ. ಅಲ್ಲಿ ಮುಂಗುಸಿ ನೋಡಿರ್ಲಪ್ಪ, ಇಲ್ಲಿ ಸಿಂಹ ಇದೆ. ಅದ್ರ ಮೇಲೆ ಒಬ್ಬ ರಾಕ್ಷಸರು ನೋಡಿ, ಅವನು ಮತ್ತೆ ನೋಡಿ ಕಾಲ್ ಕಾಣ್ತಿರೋನು. ಇವರಿಬ್ರು ಚಂಡಾಮುಂಡ ಎಂಬ ರಾಕ್ಷಸರು. ಈ ಚಂಡಾಮುಂಡ ಎಂಬ ರಾಕ್ಷಸನ ಸಂಹಾರ ಮಾಡಿದ್ಮೇಲೆ ಅವಳಿಗೆ ಚಂಡಿ ಚಾಮುಂಡಿ ಅಂತ ಹೆಸರು ಬರುತ್ತೆ. ಮಹಿಷಾಸುರನ ಸಂಹಾರ ಮಾಡಿದ್ಮೇಲೆ ಮಹಿಷಾಸುರ ಮರ್ದಿನಿ ಅಂತ ಹೆಸರು ಬರುತ್ತೆ.
ಚಂಡ ಚಾಮುಂಡಿ ಚಾಮುಂಡಿ
ಈ ಪಟ್ಟಿಯಲ್ಲಿ ಭಕ್ತ ಪ್ರಹ್ಲಾದ ಕಥೆಯನ್ನು ನೋಡಬಹುದು. ಇದು ಹಿರಣ್ಯಕಶ್ಯಪ. ಹಿರಣ್ಯಕಶ್ಯಪ ಪ್ರಹ್ಲಾದನ ಸಾಯಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ ಸನ್ನಿವೇಶಗಳು. ಸೈನಿಕರನ್ನು ಬಿಟ್ಟು ಓಡಿಸ್ತಾ ಇದ್ದಾನೆ, ಹಾವುಗಳನ್ನ ಬಿಟ್ಟು ಕಚ್ಚಿಸ್ತಿದ್ದಾನೆ, ಆನೆಗಳನ್ನ ಬಿಟ್ಟು ತುಳಿಸ್ತಾ ಇದ್ದಾನೆ.
ಅಲ್ಲಿ
ಸ್ವಲ್ಪ ಈ ಕಡೆ ಬನ್ನಿ.
ಎಲ್ಲ ಕಟ್ಟಾಗಿ
ನಂತರ ಬೆಂಕಿಯಲ್ಲಿ ಹಾಕಿದಾನೆ ನೋಡಿ. ಕೊನೆಗೆ ಬೆಟ್ಟನ ತಳ್ಳಿದ್ದಾರೆ. ಬೆಟ್ಟ ಅಂತ ಕಾಣಲಿಕ್ಕೆ ಹೂ ಬಳ್ಳಿಗಳನ್ನ ಮಾಡಿದ್ದಾರೆ. ಬೆಟ್ಟನ ತಳ್ಳಿದ್ರು ಕೂಡ ಅವನಿಗೇನಾಗಿಲ್ಲ, ಹರಿನಾಮನ ಜಪ ಮಾಡ್ತಾನೆ. ನೆಕ್ಸ್ಟ್ ಎಲ್ಲಿ ನಾ ಹರಿ ಅಂತ ಕೇಳಿದಾಗ ಅರಮನೆಯ ಕಂಬದಲ್ಲಿ ತೋರಿಸಿದ್ರು. ಈ ಕಂಬಕ್ಕೆ ಹಿರಣ್ಯಕಶ್ಯಪು ತನ್ನ ಗದೆಯಿಂದ ಜೋರಾಗಿ ಹೊಡೆದಾಗ ಬಂದಂತ ಶಬ್ದಕ್ಕೆ ಅರಮನೆಲಿದ್ದಂತ ಸೈನಿಕರೆಲ್ಲ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾರೆ. ಇಲ್ಲಿ ಇಷ್ಟು ಚಿಕ್ಕದಾಗಿ ಬಂದಂತ ನರಸಿಂಹ ಈ ಭಾಗದಲ್ಲಿ ಉಗ್ರ ರೂಪನ ತಾಳಿ ಹಿರಣ್ಯಕಶ್ಯಪನ್ನ ಸಂಹಾರ ಮಾಡ್ತಾ ಇದ್ದಾನೆ ಪ್ರಹ್ಲಾದ.
ಸ್ಪೀಡ್ ಅಂತ ಹೇಳಿ ಅಂತ
ಇಲ್ಲಿ ಶ್ರೀಕೃಷ್ಣ ಪಾರಿಜಾತ ಹೂವಿನ ಅಪಹರಣ ಕಥೆ ನೋಡ್ಬೋದು. ಇಲ್ಲಿ ಮೇಲೆ ಬಳ್ಳಿಯ ಹೂವು ಇದೆಯಲ್ಲ, ಅದನ್ನೇ ಪಾರಿಜಾತ ಹೂ. ಈ ಪಾರಿಜಾತ ಹೂವು ಸ್ವರ್ಗದಲ್ಲಿರುವಂಥದ್ದು, ಅಂದ್ರೆ ಇಂದ್ರನ ವನದಲ್ಲಿರುವಂಥದ್ದು. ಆ ಹೂವನ್ನ ಶ್ರೀಕೃಷ್ಣನ ಹೆಂಡತಿ ಸತ್ಯಭಾಮೆ ಬೇಕು ಅಂತ ಆಸೆ ಪಡ್ತಾಳೆ. ಆಗ ಶ್ರೀಕೃಷ್ಣ ಮತ್ತು ಸತ್ಯಭಾಮೆಯವರ ವಾಹನವಾದ ಗರುಡನ ಮೇಲೆ ಕುಳಿತುಕೊಂಡೋಗಿ ಸ್ವರ್ಗದಲ್ಲಿರುವಂಥ ಪಾರಿಜಾತ ಹೂವಿನ ಬಳ್ಳಿಯನ್ನ ಕತ್ಕೊಂಡು ಬರ್ತಿದ್ದಾರೆ. ಈ ವಿಚಾರ ತಿಳಿದಂತ ಸ್ವರ್ಗದ ಅಧಿಪತಿ ಇಂದ್ರ ಅವನು ಯುದ್ಧ ಆಡ್ಲಿಕ್ಕೆ ಓಡ್ಕೊಂಡು ಬರ್ತಾ ಇದ್ದಾನೆ. ಅವನ ವಾಹನವಾದ ಐರಾವತದ ಮೇಲೆ, ಅಂದ್ರೆ ಆನೆಯ ಮೇಲೆ.
ಹ್ಮ್
ಅಲ್ಲಿ ಆನೆ ಓಡುವ ರೀತಿಯಲ್ಲಿ ರನ್ನಿಂಗ್ ಮೂಮೆಂಟ್ ಅಲ್ಲಿ ತುಂಬಾ ಚೆನ್ನಾಗಿ ಕೆತ್ತನೆ ಕೆಲಸ ಮಾಡಿದ್ದಾರೆ. ಕಾಲುಗಳು ಬೆಂಡಾಗಿದೆ, ಬಾಲ ಮೇಡೋಗಿದೆ, ಕಿವಿ ಹಿಂದೆ ಮುಂದೆ ಹಾರಾಡ್ತಿದೆ. ಆ ಆನೆ ಓಡುವಂತ ವೇಗಕ್ಕೆ, ಸ್ಪೀಡಿಗೆ ಇಂದ್ರನ ಹೆಂಡತಿ ಸಚಿದೇವಿ ಆನೆಯನ್ನ ಬಿಟ್ಟು ಮೇಲ್ಭಾಗ ಜಂಪ್ ಮಾಡಿದಾಳೆ ನೋಡಿ. ಅವಳಿಗೆ ನಾನು ಎಲ್ಲಿ ಬಿದ್ದೋಗ್ತೀನಿ ಅನ್ನೋ ಭಯ ಕೂಡ ಆಗ್ತಿದೆ. ಹಾಗಾಗಿ ಶಿಲ್ಪಿಗಳ ಮುಖವನ್ನ ತುಂಬಾ ಭಯದಲ್ಲಿ ಇರ್ತಿ ತೋರಿಸ್ತೇನೆ. ನಂತರ ಯುದ್ಧ ಆಗ್ತದೆ, ಕಾಮನ್ ಆಗಿ ಶ್ರೀಕೃಷ್ಣ ಗೆಲ್ತಾನೆ. ಮತ್ತೆ ಇಲ್ಲೊಬ್ರು ಉದ್ದ ಕೋಟು ಟೋಪಿ ಹಾಕೊಂಡು ನಿಂತ್ಕೊಂಡಿದ್ದಾರೆ ನೋಡಿ. ಇವರು ಆಗಿನ ಕಾಲದ ಧರ್ಮಾಧಿಕಾರಿ, ಧರ್ಮಚಕ್ರ ಮತ್ತು ಧರ್ಮ ದಂಡವನ್ನು ಕೆಳಕೊಂಡಿದ್ದಾರೆ. ಈಗ ಜಡ್ಜ್ಗಳೆಲ್ಲ ಹಾಕೊಂತಲ್ಲ, ಲಾಂಗ್ ಓಪನ್ ಕೋಟನ್ನು ಹಾಕೊಂಡಿದ್ದಾರೆ. ಇದನ್ನ ಬ್ರಿಟಿಷರ ಕಾಪಿ ಅಂತ ಹೇಳ್ತಾರೆ. ಬಟ್ ನಾನು ಬ್ರಿಟಿಷ್ ಬಂದಾಗ ಹದಿನಾರನೇ ಶತಮಾನ, ಇದನ್ನ ಹನ್ನೆರಡನೇ ಶತಮಾನದಲ್ಲೇ ಮಾಡಿದ್ದಾರೆ. ಅಂದ್ರೆ ಬರೋಕ್ಕಿಂತ ನಾನೂರು ಐನೂರು ವರ್ಷಗಳ ಹಿಂದೆನೆ ನಮ್ಮಲ್ಲೂ ಕೂಡ ಎಲ್ಲ ರೀತಿಯ ಒಂದು ಉಡುಪುಗಳು, ಡ್ರೆಸ್ಸಸ್ ಇತ್ತು ಅನ್ನೋದು ಗೊತ್ತಾಗುತ್ತೆ.
ಹ್ಮ್
ಇದು ಚನ್ನಕೇಶವ, ಬೇಲೂರಿನ ಮೂಲ ದೇವರು. ಚನ್ನಕೇಶವ ಅಂದ್ರೆ ಸುಂದರವಾದ ವಿಷ್ಣು. ನಂತರ ಇಲ್ಲೊಬ್ರು ಅಪ್ಸರೆ ಭರತನಾಟ್ಯ ಆಡ್ತೀವಿ. ಭರತನಾಟ್ಯ ಅಂದ್ರೆ ಗೊತ್ತಲ್ಲ, ಬಾ ಅಂದ್ರೆ ಭಾವ, ರಾ ಅಂದ್ರೆ ರಾಗ, ತಾ ಅಂದ್ರೆ ತಾಳ, ಮೂರದನ್ನು ಭರತನಾಟ್ಯ ಅಂತ ಒಂದು ಕಷ್ಟಕರವಾದ ಒಂದು ಭರತನಾಟ್ಯದಲ್ಲಿ ನಾನೇ ಪ್ರವೀಣ ಅನ್ನೋ ಒಂದು ಜಂಬವನ್ನು ತುಂಬಾ ಗರ್ವದಲ್ಲಿ ಇರುತ್ತೆ ಮುಖನ ತೋರಿಸಿ ನೋಡಿ. ಎರಡು ಉಬ್ಬುಗಳು ನೋಡಿ ಮೇಡೋಗಿದೆ. ಆ ಭರತನಾಟ್ಯದ ಭಂಗಿಗಳ ಅಂಗಾಲ್ ನೋಡಿ, ಕಾಲನ್ನ ನಾಲ್ಕು ಬೆರಳುಗಳು ಈ ಕಡೆ ಇದೆ, ಹೆಬ್ಬೆರಳು ಆ ಕಡೆ ಇದೆ. ಆ ಪಾದದಲ್ಲಿರುವಂತಹ ಚರ್ಮದ ನೆರಿಗೆಗಳನ್ನು ಕೂಡ ತೋರಿಸಿದ್ದಾರೆ. ಇದು ತುಂಬಾ ರೇರ್ ಸ್ಟ್ಯಾಚ್ಯೂ, ಹರಿಹರ ಅಥವಾ ಶಂಕರನಾರಾಯಣ, ಅರ್ಧ ಶಿವ ಅರ್ಧ ವಿಷ್ಣು. ಶಿವ ಅಂತ ಕಾಣಲಿಕ್ಕೆ ತ್ರಿಶೂಲ, ಡಮರು, ರುದ್ರಾಕ್ಷ ಇದೆ. ವಿಷ್ಣು ಅಂತ ಕಾಣಲಿಕ್ಕೆ ಶಂಕು ಚಕ್ರ ಗದೆ ಇದೆ. ದೇವನೊಬ್ಬ ನಾಮ ಹಲವು ಅಂತ ಹೇಳ್ತೀವಲ್ಲ, ಆ ಒಂದು ಉದಾಹರಣೆಗೆ ಇದನ್ನ ಕೆತ್ತನೆ ಕೆಲಸ ಮಾಡಿದ್ದಾರೆ. ಇದು ಚಕ್ರಧಾರಿ ಭೈರವ. ಶಿವನಿಗೆ ಅರವತ್ನಾಲ್ಕು ರೂಪಗಳಲ್ಲಿ ಇದು ಕೂಡ ಒಂದು. ಇಲ್ಲಿ ಶಿವ ತನ್ನ ಕೈನಲ್ಲಿ ರಾ ಕಾಲಚಕ್ರ ಇಟ್ಕೊಂಡಿದ್ದಾನೆ. ಆ ಕಾಲಚಕ್ರದ ಡಿಸೈನ್ ನೋಡಿ, ಈಗ ಹೇಳ್ತಿಲ್ಲ ಸೈಕಲ್ ಗೇರ್ ಫ್ರೀ ವೀಲ್ ಅಂತ ಆ ರೀತಿ ಡಿಸೈನ್ ಮಾಡಿದ್ದಾರೆ. ಬಟ್ ಸೈಕಲ್ ಕಂಡುಹಿಡಿದು ಹದಿನೇಳನೇ ಶತಮಾನದಲ್ಲಿ, ಇದನ್ನ ಮಾಡೋದು ಹನ್ನೆರಡನೇ ಶತಮಾನದಲ್ಲಿ. ಬನ್ನಿ ಇಲ್ಲೇ ನಿಂತ್ಕೊಳ್ಳಿ.
ಕಿತ್ತಿಲ್ಲ ಬಿಡು.
ನೋಡಿ, ಮೂಲೆಯಲ್ಲಿ ಒಬ್ಳು ಸುಂದರವಾದ ಒಂದು ಹುಡುಗಿ ಸೀರೆನ ಧರಿಸ್ಕೊಳ್ತೀವಲ್ಲ, ಸುಂದರವಾದ ಒಂದು ಹುಡುಗಿ ನೋಡಿ ಕಪಿ ಕಪಿ ಚೇಷ್ಟೆ ಮಾಡ್ತೀವಿ, ಬಾಯಿ ಬಿಟ್ಕೊಂಡು ಸೀರೆ ಎಳಿತಾ ಇದೆ. ಅಂದ್ರೆ ಸುಂದರವಾಗಿರೋ ವಸ್ತು ನೋಡಿದ್ರೆ ಮನುಷ್ಯನ ಮನಸ್ಸು ಚಂಚಲ ಆಗುತ್ತೆ ಅಂತ. ಆ ಕಪಿನ ಓಡಿಸ್ಲಿಕ್ಕೆ ಅವ್ಳ ಮೇಲೆ ಸ್ಟಿಕ್ಕರ್ ತಗೊಂತಾರೆ ನೋಡಿ. ಆ ಸ್ಟಿಕ್ಕರ್ ತಗೊಳ್ಳೋಂಥ ಮೂಮೆಂಟ್ ಅಲ್ಲಿ ಕಾಲು ಸ್ವಲ್ಪ ಮೇಲೆ ಎತ್ತಿದ್ದಾಳೆ. ಆ ಕಾಲಿಗೆ ಸ್ಲಿಪ್ಪರ್ ಇರುವಂತ ಗ್ಯಾಪ್ ಕೂಡ ಮಾಡಿದ್ದಾರೆ. ಆ ಸ್ಲಿಪ್ಪರ್ ಕೂಡ ತುಂಬಾ ಮಾಡರ್ನ್ ಆಗಿ ಡಿಸೈನ್ ಮಾಡಿದ್ದಾರೆ. ನೆಕ್ಸ್ಟ್ ಸೀರೆ ಬಾರ್ಡರ್ ನೋಡಿ ಹೇಳ್ತಾರೆ ಎಂಬ್ರಾಯ್ಡಿಂಗ್ ಅಂತ, ಆ ರೀತಿ ಸೀರೆ ಬಾರ್ಡರ್ಗೆ ಎಂಬ್ರಾಯ್ಡರಿ ಕೂಡ ಮಾಡಿದ್ದಾರೆ. ಅಂದ್ರೆ ಫ್ಯಾಷನ್ ಒಂದು ಹೊಸದನ್ನಲ್ಲ, ನಮ್ಮಲ್ಲಿ ಸಾವಿರ ವರ್ಷಗಳ ಹಿಂದೆ ಎಲ್ಲ ಇತ್ತು ಅನ್ನೋದು ಗೊತ್ತಾಗುತ್ತೆ. ನೀವೆಲ್ಲೂ ಕೂಡ ಉಪಯೋಗ ಮಾಡೋದು ಇದು ಹೊಯ್ಸಳರ ಕುಲದೇವರು. ಹಾಗಾಗಿ ಪ್ರತಿ ಮೂಲೆಯಲ್ಲಿ ಕೆತ್ತನೆ ಕೆಲಸ ಮಾಡಿದ್ದಾರೆ.
ರೂಮ್ಸ್ ತಗೊಲ್ಲ ಚೆನ್ನಾಗಿದೆ ಟೆಂಪಲ್
ವಿಜಯನಗರ.
ಕೊಡಿ, ಇನ್ನು ಎರಡು ಲಕ್ಷ ಕೊಟ್ಬಿಡು ಬೇಗ.
ಚಕ್ರವ್ಯೂಹ ಮಹಾಭಾರತ ಕುರುಕ್ಷೇತ್ರ ಯುದ್ಧ.
ಬೇಸು.
ಮಹಾಭಾರತದ ಕುರುಕ್ಷೇತ್ರ ಯುದ್ಧದಲ್ಲಿ ಚಕ್ರವ್ಯೂಹವನ್ನ ದ್ರೋಣಾಚಾರ್ಯ ರಚನೆ ಮಾಡ್ತಾರೆ. ಇದರ ಒಳಭಾಗ ದಾಟ್ಕೊಂಡು ಹೋಗಿ ಹೊರಗಡೆ ಬರ್ಲಿಕ್ಕೆ ಗೊತ್ತಿರೋಂಥದ್ದು ದ್ರೋಣಾಚಾರ್ಯ, ಶ್ರೀಕೃಷ್ಣ, ಅರ್ಜುನ. ಆದ್ರೆ ಇಲ್ಲಿ ಅರ್ಜುನನ ಮಗ ಅಭಿಮನ್ಯು ಯುದ್ಧ ಮಾಡ್ಕೊಂಡು ಒಳಭಾಗ ಹೋಗ್ತಾನೆ, ಹೊರಭಾಗ ಬರ್ಲಿಕ್ಕೆ ಗೊತ್ತಾಗೋದಿಲ್ಲ.
ಸಾಧ್ಯವಾಗಿಲ್ಲ.
ಹಾಗಾಗಿ ಅದ್ರ ಒಳಗಡೆ ಸಿಕ್ಕೊಂಡು ಸತ್ತು ಹೋಗ್ತಾನೆ. ಇಲ್ಲಿ ಅಭಿಮನ್ಯು ಮತ್ತು ದ್ರೋಣಾಚಾರ್ಯ ಇಬ್ರು ಯುದ್ಧ ಮಾಡ್ತಾರಂತ ಸನ್ನಿವೇಶ. ಇವನು ದ್ರೋಣಾಚಾರ್ಯ ಅಂತ ಕಾಣಲಿಕ್ಕೆ ಕುಂಭಧ್ವಜನ ಕೆತ್ತನೆ ಕೆಲಸ ಮಾಡಿದ್ದಾರೆ. ಯಾಕೆಂದ್ರೆ ದ್ರೋಣಾಚಾರ್ಯನ ಕುಂಭ ಸಂಭವ ಅಂತ ಹೇಳ್ತಾರೆ. ಅಂದ್ರೆ ಕುಂಭದಿಂದ ಹುಟ್ಟಿ ಬಂದವನು ಅಂತ. ಅದನ್ನೇ ಇಂಗ್ಲಿಷ್ ನಲ್ಲಿ ಟೆಸ್ಟ್ ಟ್ಯೂಬ್ ಬೇಬಿ ಅಂತ ಹೇಳ್ತೀವಿ, ಪ್ರಣಾಳ ಶಿಶು ಅಂತ. ಇದೆಲ್ಲ ಮಹಾಭಾರತದ ಸನ್ನಿವೇಶನೇ. ದಲೆ ದಾಳಿಲಿ ತಲೆಗಳೆಲ್ಲ ಒಡೆದೋಗಿದೆ. ನೀವಿಲ್ಲಿ ಭೀಮನ ನೋಡ್ಬೋದು. ಭೀಮನಿಗೆ ಸಾವಿರ ಆನೆಗಳ ಬಲ ಇದೆ ಅಂತ ಹೇಳ್ತಾರೆ. ಹಾಗಾಗಿ ಭೀಮ ಕುರುಕ್ಷೇತ್ರ ಯುದ್ಧದಲ್ಲಿ ಆನೆಗಳನ್ನ ಸಂಹಾರ ಮಾಡಿ ಸಾಯಿಸ್ಬಿಟ್ಟು ಅವನ ಹಿಂದ್ಗಡೆಗೆ ಎಸ್ಕೊಂತ ಇದ್ದಾನೆ. ಆ ರೀತಿ ಸತ್ತಂತ ಆನೆಗಳ ರಾಶಿ ಎಲ್ಲಿಗೆ ಮುಟ್ಟಿದೆ ಅಂದ್ರೆ ಆಕಾಶಕ್ಕೆ ಮುಟ್ಟಿದೆ ಅಂತ ತೋರಿಸ್ಲಿಕ್ಕೆ ಮೋಡಗಳನ್ನ ಕ್ಲೌಡ್ಸ್ ಮಾಡಿದೆ ನೋಡಿ. ಇಲ್ಲೆಲ್ಲ ಆನೆಗಳು ಸತ್ಬಿದ್ದಿದೆ. ಅದ್ರ ಮಧ್ಯಭಾಗದಲ್ಲಿ ಆನೆ ಓಡಿಸುವಂತ ಮಾಹುತರು ಅಂತ ಇರ್ತಾರಲ್ಲ, ಅವರು ಕೂಡ ಸೆಂಟ್ರಲ್ ಸರ್ಕಲ್. ತುಂಬಾ ಚಿಕ್ಕ ಪುಟ್ಟ ವಿಚಾರಗಳಲ್ಲಿ ತುಂಬಾ ವಿಚಾರ ಮಾಡಿ ತುಂಬಾ ಕಾನ್ಸಂಟ್ರೇಟ್ ಮಾಡಿ ಕೆತ್ತನೆ ಕೆಲಸ ಮಾಡಿದ್ದಾರೆ. ಬನ್ನಿ, ಈಗ ನೀವೆಲ್ಲ ಎಳೆನೀರು ಕೂಲ್ ಡ್ರಿಂಕ್ಸ್ ಎಲ್ಲ ಕುಡ್ಲಿಕ್ಕೆ ಬಳಸಲ್ಲ, ಸ್ಟ್ರಾ ಪೈಪ್ ಸ್ಟ್ರಾ ಪೈಪ್ಸ್ ಇದೆ.
ಹ್ಮ್.
ಇಲ್ಲಿ ಟೆಲಿಸ್ಕೋಪ್ ಇದೆ. ಟೆಲಿಸ್ಕೋಪ್ ಅನ್ನು ಹದಿನೇಳನೇ ಶತಮಾನದಲ್ಲಿ ಗೆಲಿಲಿಯೋ ಕಾಣದ ಅಂತ ಹೇಳ್ತಾರೆ. ಬಟ್ ನಮ್ಮ ಹನ್ನೆರಡನೇ ಶತಮಾನದಲ್ಲೇ ಮಾಡೆಲ್ ಮಾಡಿ ತೋರಿಸ್ತಾರೆ. ಇಲ್ಲಿ ಬಾಣಗಳನ್ನ ಬಿಟ್ಟಿದ್ದಾರೆ ನೋಡಿ, ಡಿಸೈನ್ ನೋಡಿ. ಈಗ ಹೇಳ್ತಿಲ್ಲ ಕ್ಷಿಪಣಿಗಳು ಮಿಸೈಲ್ಸ್ ಅಂತ ಆ ರೀತಿ ಡಿಸೈನ್ ಮಾಡಿದ್ದಾರೆ. ಬಟ್ ಇದೆಲ್ಲ ಇತ್ತೋ ಇಲ್ವೋ ಅನ್ನೋದಕ್ಕೆ ಸರಿಯಾದ ಆಧಾರಗಳಿಲ್ಲ. ಹಾಗಾಗಿ ಈ ರೀತಿ ಒಂದು ಯೋಜನೆಗಳು, ಕಲ್ಪನೆಗಳು ನಮ್ಮಲ್ಲಿ ತುಂಬಾ ಹಿಂದೆನೆ ಇರ್ತದೆ ಗೊತ್ತಾಗುತ್ತೆ. ರಾವಣ ತುಂಬಾ ದೊಡ್ಡ ಸ್ಟ್ಯಾಚು ನೋಡಿ. ರಾವಣ ಕೈಲಾಸ ಪರ್ವತನ ಮೇಲೆ ಎತ್ತೀನಿ, ಮೇಲೆ ಶಿವಪಾರ್ವತಿ ನೋಡಿ. ಈ ರಾವಣ ಶಿವನ ಆತ್ಮಲಿಂಗಕ್ಕೋಸ್ಕರ ತುಂಬಾ ವರ್ಷಗಳ ಕಾಲ ತಪಸ್ಸನ್ನ ಮಾಡ್ತಾನೆ. ಅಂದ್ರೆ ಶಿವನ ಆತ್ಮಲಿಂಗವನ್ನ ತನ್ನ ತಾಯಿಗೆ ತಂದ್ಕೊಡ್ತೀನಿ ಅಂತ ಮಾತನ್ನ ಕೊಟ್ಟಿರ್ತಾನೆ. ಆ ಮಾತನ್ನ ಉಳಿಸ್ಕೊಳ್ಳಿಕ್ಕೋಸ್ಕರ ರಾವಣ ಶಿವನನ್ನ ಕುರಿತು ನೂರು ವರ್ಷಗಳ ಕಾಲ ತಪಸ್ಸನ್ನ ಮಾಡ್ತಾನೆ. ಆದ್ರೂ ಕೂಡ ಶಿವ ಬರೋದಿಲ್ಲ. ಕೊನೆಗೆ ರಾವಣ ತುಂಬಾ ಸಿಟ್ಟು ಬಂದು ಶಿವ ಪಾರ್ವತಿರುವಂತಹ ಕೈಲಾಸ ಪರ್ವತನ್ನೇ ಮೇಲ್ಗಡೆ ಎತ್ತುತ್ತಾನೆ. ಆಗ ಶಿವನಿಗೂ ಕೂಡ ತುಂಬಾ ಸಿಟ್ಟು ಬಂದು ಪರ್ವತದ ಮೇಲೆ ಭಾರನ ಬಿಟ್ಟಿದ್ದಾನೆ. ಆ ಭಾರಕ್ಕೆ ರಾವಣನ ಕಣ್ಗುಡ್ಡೆಯಲ್ಲಿ ನೋಡಿ ಹೊರಡೆ ಬರ್ತಾ ಇದೆ. ಕುತ್ತಿಗೆಯೊಳಗೆ ಜಖಮ್ ಆಗಿದೆ, ಕಾಲು ನೋಡಿ ಆ ಕಡೆ ಈ ಕಡೆ ಒಂದು ಚಾಚ್ಕೊಂಡಿದೆ. ಆದ್ರೂ ಕೂಡ ಶಿವ ಬರೋದಿಲ್ಲ. ಕೊನೆಗೆ ರಾವಣ ತುಂಬಾ ಸಿಟ್ಟು ಬಂದು ತನ್ನ ಕತ್ತಿಯನ್ನ ತಗೊಳ್ತಾನೆ. ಕತ್ತಿಯನ್ನ ತಗೊಂಡು ತನ್ನ ಹೊಟ್ಟೆನ ಕುಯ್ಕೊಂಡು ಕರುಳುಗಳನ್ನ ತಗೊಂಡು ರುದ್ರ ವೀಣೆನಾಗಿ ಮಾಡ್ಕೊಂಡು ಶಿವನನ್ನ ಸ್ಮರಿಸ್ತಾನೆ. ಅವನ ಬಗ್ಗೆ ಭಕ್ತಿಗೀತೆಗಳನ್ನ ಹಾಡುಗಳನ್ನ ಹೇಳ್ತಾನೆ. ಆ ಒಂದು ಭಕ್ತಿಗೆ ಮೆಚ್ಚುಗೆಯಾಗಿ ಶಿವನ ಆತ್ಮಲಿಂಗವನ್ನ ರಾವಣನ ಕೈ ಕೊಡ್ತಾನೆ. ಇದನ್ನೇ ಆತ್ಮಲಿಂಗ. ಇದರ ಮುಂದಿನ ಕಥೆ ನಿಮಗೆ ಗೋಕರ್ಣದಲ್ಲಿ ಬರುತ್ತೆ. ಅದನ್ನ ಗಣೇಶ ರಾವಣನ ಮೋಸ ಮಾಡಿ ಕೆಳಭಾಗ ಇಡ್ತಾನೆ. ಆ ಸ್ಥಳ ಅಂತೂ ಗೋಕರ್ಣ ಅಂತ ಹೇಳ್ತೀವಿ. ಇಲ್ಲೊಂದು ಸಣ್ಣ ಕಲ್ಪನೆ ಇದೆ, ಬರೀ ಕಲ್ಪನೆ ಅಷ್ಟೇ. ಇಲ್ಲಿ ನಂದಿ ಮೇಲೆ ಶಿವ ಪಾರ್ವತಿ ಕುಳಿತುಕೊಂಡಿದ್ದಾರೆ. ನಂದಿ ಇದೆಯಲ್ಲ, ಶಿವನಿಗೆ ಮಾತ್ರ ವಾಹನ, ಪಾರ್ವತಿಗೆ ಮುಂಗುಸಿದೆ, ಸಿಂಹ ಇದೆ. ಹಾಗಾಗಿ ಅಲ್ಲಿ ನಂದಿಗೆ ಡಬಲ್ ರೈಡಿಂಗ್ ಆಗಿದೆ. ಅಂದ್ರೆ ಆಲ್ರೆಡಿ ಎರಡು ವಾಹನಗಳಿದ್ದು ನನ್ನ ಮೇಲೆ ಕುಳಿತಳಲ್ಲ ಅಂತ ನಂದಿಗೆ ತುಂಬಾ ಕೋಪ ಕೋಪದ ಮುಖವನ್ನ ಕೋಪ ಬಂದ ಅದರ ಬಾಲ ಕೂಡ ಮೇಲ್ಬಾಕಿ ತಳ್ತಾ ಇದೆ. ಹಾಗಾಗಿ ಶಿವ ಪಾರ್ವತಿ ಬೆನ್ನ ಹಿಂಭಾಗದ ಕೈ ಹಾಕ್ಬಿಟ್ಟು ನಂದಿಗೆ ಟಚ್ ಮಾಡಿ ಸಿಗ್ನಲ್ ಮಾಡಿ ಹೇಳ್ತಾ ಇದ್ದಾನೆ, ಇನ್ನೊಂದು ಐದು ನಿಮಿಷ ಇಳಿದು ಹೋಗ್ತಾರೆ, ಸಮಾಧಾನ ಸಮಾಧಾನ. ಬರೀ ಕಲ್ಪನೆ ಅಷ್ಟೇ. ಅಂದ್ರೆ ಸಾವಿರಾರು ಜನ ಶಿಲ್ಪಿಗಳು ಕೆತ್ತನೆ ಕೆಲಸ ಮಾಡಿರೋದ್ರಿಂದ ಒಬ್ಬೊಬ್ಬರ ಕಲ್ಪನೆಗಳು ಒಂದೊಂದು ರೀತಿ ಇರುತ್ತೆ.
ನೋಡಿ, ನೀವಿಲ್ಲಿ ಹೆಲ್ಮೆಟ್ಸ್ ನೋಡ್ಬೋದು. ಆಗ ಯುದ್ಧದ ಸನ್ನಿವೇಶದಲ್ಲಿ ಶಿರಸ್ತ್ರಾಣ ಅಂತ ಬಳಸೋರು ತಲೆಗೆ, ಅದು ಹೆಲ್ಮೆಟ್ ಮಾದರಿ ಇದೆ, ಹೆಲ್ಮೆಟ್ಸ್. ಇದು ಬಲಮುರಿ ಗಣೇಶ. ಈ ಬಲಮುರಿ ಗಣೇಶನ ಗೃಹಸ್ಥ ಅಂತ ಹೇಳ್ತಾರೆ, ಅಂದ್ರೆ ಮದುವೆ ಆಗಿದೆ ಅಂತ ಹೇಳ್ತಾರೆ. ಮದುವೆ ಆಗಿದೆ ಅಂತ ಕಂಡುಹಿಡಿಯಲಿಕ್ಕೆ ಮೂರು ಎಳೆ ಎರಡು ಜನಿವಾರವನ್ನು ಕೆತ್ತನೆ ಕೆಲಸ ಮಾಡಿದ್ದಾರೆ. ನಮ್ಮ ಹದಿನೆಂಟು ಪುರಾಣಗಳಲ್ಲಿ ಹದಿನೇಳು ಪುರಾಣಗಳು ಗಣೇಶನ ಬ್ರಹ್ಮಚಾರಿ ಅಂತ ಹೇಳಿದ್ರೆ, ಹದಿನೆಂಟನೇ ಪುರಾಣ ಶಿವಪುರಾಣನ ಗೃಹಸ್ಥ ಅಂತ ಹೇಳುತ್ತೆ. ಇವನಿಗೆ ಸಿದ್ಧಿ ಬುದ್ಧಿ ಹೆಂಡತಿರಿದ್ದಾರೆ, ಶುಭಲಾಭ ಎಂಬ ಮಕ್ಕಳು ಕೂಡ ಅಂತ ಹೇಳುತ್ತೆ. ಬಟ್ ಇವ್ನು ಮಹಾನ್ ಕೋಪಿಷ್ಟ, ಹಾಗಾಗ್ಬಿಟ್ಟು ಸಾಮಾನ್ಯವಾಗಿ ಇವನನ್ನ ಮನೆಯಲ್ಲಿ ಯಾರು ಪೂಜೆ ಮಾಡೋದಿಲ್ಲ. ಪೂಜೆಯಲ್ಲಿ ಚಿಕ್ಕ ಪುಟ್ಟ ತಪ್ಪುಗಳಾದ್ರೂ ಕೂಡ ಶಾಪ ಕೊಡ್ತಾನೆ ಅಂತ. ಕಾಮನ್ ಆಗಿ ನಾವು ನೀವೆಲ್ಲ ಪೂಜೆ ಮಾಡುವಂಥದ್ದು ಎಡಮುರಿ ಗಣೇಶ, ಅಂದ್ರೆ ಎಡಬಕ್ಕೆ ಸೊಂಡಿರುವಂತ ಗಣೇಶ. ಇದು ಬಲಮುರಿ ಗಣೇಶ, ತುಂಬಾ ಶ್ರೇಷ್ಠ, ಬಟ್ ಪೂಜೆ ಮಾಡುವಂತ ವಿಧಾನ ತುಂಬಾ ಕಷ್ಟ. ಹಾಗಾಗಿ ಸಾಮಾನ್ಯವಾಗಿ ದೇವಾಲಯಗಳಲ್ಲಿ ಮಾತ್ರ ಪೂಜೆ ಮಾಡೋದು.
ಎಡಮುರಿ ಗಣೇಶ ಅದ್ರಾಗ ಎರಡು
ಈ ಕಡೆಯಿಂದ
ಇವೆಲ್ಲ ಹೇಳ್ಬೇಕು,
ಒಂದೊಂದು ಕಲ್ಲಿಗೆ ಹೆಂಗೆ ಕೊಟ್ರೆ ನಾಲ್ಕು ದಿನ ಬೇಕು.
ಹೇಳ್ಬೇಕು, ದೊಡ್ಡ ದೊಡ್ಡ ಓದೇವಲ್ಲ ನಾವು.
ಈ ದೇವಸ್ಥಾನ ಸುತ್ತ ಈ ರೀತಿ ಹನ್ನೊಂದು ಅಡ್ಡ ಸಾಲುಗಳಿದೆ. ಮೊದಲಿಗೆ ಆನೆಗಳನ್ನ ಕೆತ್ತನೆ ಕೆಲಸ ಮಾಡಿದ್ದಾರೆ. ಎರಡನೇ ಸಾಲಲ್ಲಿ ಸಿಂಹಗಳಿದೆ, ಮೂರು ಮತ್ತು ಐದನೇ ಸಾಲಲ್ಲಿ ಹೂಬಳಿಗಳಿದೆ, ನಾಲ್ಕನೇ ಸಾಲಲ್ಲಿ ಕುದುರೆಗಳಿದೆ. ಆನೆಗಳು ಶಕ್ತಿಯ ಸಂಕೇತ, ಸಿಂಹ ಧೈರ್ಯದ ಸಂಕೇತ, ಹೂಬಳಿಗಳು ಅಲಂಕಾರ ಸಂಕೇತ, ಕುದುರೆಗಳು ವೇಗದ ಸಂಕೇತ. ಆರನೇ ಸಾಲಲ್ಲಿ ನಮ್ಮ ಮಹಾಕಾವ್ಯಗಳಾದ ರಾಮಾಯಣ, ಮಹಾಭಾರತ, ಪುರಾಣ ಕಥೆಗಳಿದೆ. ಅಲ್ಲಿ ಸಮುದ್ರ ಮಂಥನ ಕಥೆ.
ಸಮುದ್ರ ಮಂಥನ.
ಆ ದೇವತೆಗಳು ಮತ್ತು ರಾಕ್ಷಸರು ಅಮೃತಕ್ಕೋಸ್ಕರ ಕ್ಷೀರ ಸಾಗರವನ್ನ ಅಂದ್ರೆ ಹಾಲಿನ ಸಾಗರವನ್ನ ಕಡಿತಾ ಇದ್ದಾರೆ.
ಹಾಂ,
ಕಡಿಯುವಂತಹ ಸಂದರ್ಭದಲ್ಲಿ ಮಂದಾರ ಎಂಬ ಪರ್ವತನ ಕಡವಲಾಗಿ ಬಳಸ್ಕೊಂಡಿದ್ದಾರೆ. ವಾಸುಕಿ ಎಂಬ ಸರ್ಪವನ್ನ ಹಗ್ಗವನ್ನಾಗಿ ಮಾಡ್ಕೊಂಡಿದ್ದಾರೆ. ಈ ಪರ್ವತವನ್ನ ಸಮುದ್ರದಲ್ಲಿ ಮೊದಲಿಗೆ ಇಟ್ಟಾಗ ಏನು ಸಪೋರ್ಟ್ ಇಲ್ಲದೆ ಮುಳುಗ್ತಾ ಆಗುತ್ತೆ. ಆಗ ವಿಷ್ಣು ತನ್ನ ಎರಡನೇ ಅವತಾರದ ಕೂರ್ಮಾವತಾರ ಅಂದ್ರೆ ಆಮೆ ಅವತಾರದಲ್ಲಿ ಬಂದು ಒಂದು ಬೆಟ್ಟವನ್ನು ಮೇಲೆತ್ತುತ್ತಾನೆ.
ಆಮೇಲೆ.
ಹಾಗಾಗಿ ಅವರು ಸಮುದ್ರ ಕಡಿದು ಅಮೃತವನ್ನು ತೊಗೊಳ್ಳಿಕ್ಕೆ ಸುಲಭ ಆಗುತ್ತೆ. ಏಳನೇ ಸಾಲಿನಲ್ಲಿ ಮಕರ ಪ್ರಾಣಿನ ಕೆತ್ತನೆ ಕೆಲಸ ಮಾಡಿದ್ದಾರೆ. ಇದೊಂದು ಕಾಲ್ಪನಿಕ ಪ್ರಾಣಿ ಕಲ್ಪನೆ. ಏಳು ಪ್ರಾಣಿಗಳ ಅಂಗಗಳನ್ನ ಸೇರಿಸಿ ಒಂದು ಪ್ರಾಣಿಯನ್ನಾಗಿ ಮಾಡಿರುವಂತದ್ದು. ಮೊದಲಿಗೆ ನೋಡಿ, ಆನೆಯ ಸೊಂಡಿಲು, ಮೊಸಳೆಯ ಬಾಯಿ, ಹಂದಿಯ ದೇಹ, ಸಿಂಹದ ಕಾಲುಗಳು, ಕೋತಿಯ ಕಣ್ಣು, ಹಸುವಿನ ಕಿವಿ, ನವಿಲಿನ ಬಾಲ. ಇದೊಂದು ಕಾಲ್ಪನಿಕ ಪ್ರಾಣಿ. ಎಂಟನೇ ಸಾಲಿನಲ್ಲಿ ಹಂಸನ ಕೆತ್ತನೆ ಕೆಲಸ ಮಾಡಿದರೆ ಶುಚಿಯ ಸಂಕೇತವಾಗಿ. ಒಂಬತ್ತನೇ ಸಾಲಿನಲ್ಲಿ ಸಂಗೀತಗಾರರು ಮತ್ತು ನಾಟ್ಯಗಾರರು. ಅದಕ್ಕಿಂತ ಮೇಲೆ ಹತ್ತನೇ ಸಾಲಿನಲ್ಲಿ ಕ್ಷೇತ್ರ ಪಾಲಕರು ಅಂದ್ರೆ ದೇವಾಲಯವನ್ನು ರಕ್ಷಣೆ ಮಾಡುವಂಥವ್ರು. ಕೊನೆಯದಾಗಿ ಜಾಲಂಧ್ರಗಳನ್ನ ಕಿಟಿಗಳನ್ನ ಮಾಡಿದರೆ ಗಾಳಿ ಮತ್ತು ಬೆಳಕಿಗೋಸ್ಕರ ವೆಂಟಿಲೇಷನ್.
ಇಲ್ಲಿ ತಲೆ
ಒಳಭಾಗದಲ್ಲಿ ಎರಡು ಶಿವಲಿಂಗಗಳಿರೋದ್ರಿಂದ ಹೊರಭಾಗದಲ್ಲಿ ಶಿವನ ವಾಹನ ಎರಡು ನಂದಿಗಳನ್ನೇ ಕೆತ್ತನೆ ಕೆಲಸ ಮಾಡಿದ್ದಾರೆ. ಇಲ್ಲೊಂದಿದೆ ನೋಡಿ, ಅಲ್ಲೊಂದಿದೆ. ಈ ರೀತಿಯ ನಂದಿ ವಿಗ್ರಹಗಳು ನಮ್ಮ ದೇಶದಲ್ಲಿ ತುಂಬಾ ಇದೆ. ಒಂದೇ ಕಲ್ಲಲ್ಲಿ ಕೆತ್ತಿರೋ ಅಂತ ನಂದಿ ವಿಗ್ರಹಗಳು ತುಂಬಾ ಇದೆ. ಅದರಲ್ಲಿ ನಮ್ಮ ಭಾರತೀಯ ಪುರಾತತ್ವ ಇಲಾಖೆಯವರು ಎತ್ತರ ಮತ್ತೆ ಗಾತ್ರದಲ್ಲಿ ಏಳು ದೊಡ್ಡ ನಂದಿಗಳನ್ನ ಗುರುತಿಸಿದ್ದಾರೆ. ಅದರಲ್ಲಿ ಮೊದಲನೇ ದೊಡ್ಡ ನಂದಿ ಆಂಧ್ರದ ಲೇಪಾಕ್ಷ ಇದೆ, ಫಸ್ಟ್ ಬಿಗ್ಗೆಸ್ಟ್ ನಂದಿ ಅದು. ಎರಡನೇ ದೊಡ್ಡ ನಂದಿ ತಮಿಳುನಾಡಿನ ತಂಜಾವೂರು ಬೃಹದೇಶ್ವರ ದೇವಾಲಯದಲ್ಲಿದೆ. ಮೂರನೇದು ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿದೆ. ನಾಲ್ಕನೇದು ಬೆಂಗಳೂರಿನ ಬಸವನಗುಡಿಯಲ್ಲಿದೆ. ಆರು ಐದನೇದು ಕೂಡ ತಮಿಳುನಾಡಿನ ರಾಮೇಶ್ವರಂನಲ್ಲಿದೆ. ಆರು ಮತ್ತು ಏಳನೇ ದೊಡ್ಡ ನಂದಿ ಇಲ್ಲಿದೆ. ಅದು ರಾಜನ ದೇವಾಲಯದ ಮುಂದಿರುವಂತದ್ದು ಆರನೇ ದೊಡ್ಡ ನಂದಿ ಒಂಬತ್ತು ಅಡಿ ಎತ್ತರ ಇದೆ. ಇದು ರಾಣಿ ದೇವಾಲಯದ ಮುಂದಿರುವಂತದ್ದು ಏಳನೇ ದೊಡ್ಡ ನಂದಿ ಎಂಟು ಅಡಿ ಎತ್ತರ ಇದೆ. ಆದ್ರೆ ಅಲಂಕಾರ ಮತ್ತು ಸೌಂದರ್ಯದಲ್ಲಿ ಇಡೀ ಭಾರತದಲ್ಲಿ ಇದೆ ಮೊದಲನೇದು. ಯಾಕೆ ಹೇಳಿ, ರಾಣಿ ಟೆಂಪಲ್ ಮುಂದೆ ಇರೋದ್ರಿಂದ ತುಂಬಾ ಆಭರಣ ಕೆತ್ತನೆ ಕೆಲಸ ಮಾಡಿದ್ದಾರೆ, ಒಳಪಾದ ಕಣ್ಣುಗಳನ್ನ ಮಾಡಿದ್ದಾರೆ, ರಕ್ತನಾಳಗಳನ್ನ ಮಾಡಿದ್ದಾರೆ, ಮತ್ತೆ ನಂದಿ ಕೂತ್ಕೊಂಡಾಗ ಕುತ್ತಿಗೆಯಲ್ಲಿ ಚರ್ಮದ ನೆರೆಗಳು ಬರುತ್ತಲ್ಲ ಅದನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ಅಲಂಕಾರ ಮತ್ತು ಸೌಂದರ್ಯದಲ್ಲಿ ಇದೇ ಮೊದಲ ನಂದಿ. ಎತ್ತರದಲ್ಲಿ ಏಳನೇದು ಬ್ಯೂಟಿಲಿ ಫಸ್ಟ್. ಈ ರೀತಿ ಈ ದೇವಸ್ಥಾನದಲ್ಲಿ ಚಿಕ್ಕ ಮತ್ತೆ ದೊಡ್ಡ ವಿಗ್ರಹಗಳೆಲ್ಲ ಸೇರಿ ಸುಮಾರು ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿನ ವಿಗ್ರಹಗಳಿದೆ. ಇದನ್ನೆಲ್ಲ ಡೀಟೇಲ್ ಆಗಿ ನೋಡ್ತೀನಿ ಅಂದ್ರೆ ಕಡಿಮೆ ಅಂದ್ರೆ ಎರಡು ಮೂರು ದಿನಗಳಾದ್ರೂ ಬೇಕು. ಆದ್ರೆ ನಾನೀಗ ನಿಮಗೆ ತೋರ್ಸ್ಕೊಂಡ್ ಬಂದ್ರಲ್ಲಿ ಇಂಪಾರ್ಟೆಂಟ್ ಮತ್ತು ಹೈಲೈಟ್ಸ್ ಅಷ್ಟೇ. ಸೊ ಅದೇನಾಗಲಿ ಹೆಸರು ರಘು ಅಂತ ಹೇಳ್ಬಿಟ್ಟು ನಮ್ಮದು ಡಿಗ್ರಿ ಕಂಪ್ಲೀಟ್ ಟೂರಿಸಂ ಡಿಪಾರ್ಟ್ಮೆಂಟ್ ಆರು ತಿಂಗಳು ಟ್ರೈನಿಂಗ್ ಕೊಡ್ತಾರೆ.